ಮಂಡ್ಯ ನಗರದಲ್ಲಿರುವ ಡಯಟ್ನ ಸಭಾಂಗಣದಲ್ಲಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಇವರು ಆಯೋಜಿಸಿದ್ದ 2024-25ನೇ ಸಾಲಿನ ಎನ್ಪಿಇಪಿ ಅಡಿಯಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಸ್ಪರ್ಧೆಗಳ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಡಯಟ್ನ ಹಿರಿಯ ಉಪನ್ಯಾಸಕ ಶ್ರೀಕಂಠ ಪ್ರಸಾದ್ ಉದ್ಘಾಟಿಸಿದರು.
ಕೈ ಬಿಡಿ ಸರ್.
ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಶೈಕ್ಷಣಿಕ ಚಟುವಟಿಕೆಗಳು ಶೈಕ್ಷಣಿಕ ಜ್ಞಾನ ಮಾತ್ರವಲ್ಲದೆ ಶಿಕ್ಷಣಕ್ಕೆ ಪೂರಕವಾಗಿ ಎಲ್ಲಾ ಚಟುವಟಿಕೆಗಳನ್ನೊಳಗೊಂಡಂತೆ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂದರೆ ನಿದ್ದೆ ಹಾಗೂ ಸುಖದಿಂದ ದೂರವಿರಬೇಕು ಅಂತ ತಿಳಿಸಿದರು.
ಶೈಕ್ಷಣಿಕ ಚಟುವಟಿಕೆಗಳು ಶೈಕ್ಷಣಿಕ ಜ್ಞಾನ ಅಷ್ಟೇ ಅಲ್ಲ, ಶಿಕ್ಷಣಕ್ಕೆ ಪೂರಕವಾದಂಥ ಎಲ್ಲ ಚಟುವಟಿಕೆಗಳು. ಈಗ ನೋಡಿ, ಇದು co curricular activities, extra curricular activities ಇವೆಲ್ಲವೂ ಸಹ ಒಳಗೊಂಡಂತೆ ನಾವು ಜ್ಞಾನವನ್ನು ಸಂಪಾದನೆ ಮಾಡಬೇಕಾಗತ್ತೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಸುಖ ಮತ್ತು ನಿದ್ರೆಯಿಂದ ಸ್ವಲ್ಪ ದೂರ ಇರಬೇಕು ಅಂತ ಹೇಳ್ಬಿಟ್ಟು ಈಗ ಪ್ರತಿ ವರ್ಷವೂ ಸಹ ನಾವು ಎಲ್ಲ ತಿಂಗಳು ಎಲ್ಲ ದಿವಸಗಳು ಸಹ ಜ್ಞಾನವನ್ನು ಗಳಿಸ್ಲಿಕ್ಕೋಸ್ಕರ ಸಂಸ್ಥೆಗೆ ಬರ್ತೀವಿ, ವಿದ್ಯಾಸಂಸ್ಥೆಗೆ ಶಿಕ್ಷಕರು ಹೇಳ್ಕೊಟ್ಟಿದ್ದನ್ನು ಕಲಿತೀವಿ. ಹಾಗೆ ಇದು ಮನಸ್ಸಿಗೆ ಆಯಿತು, ಜ್ಞಾನ ಅಭಿವೃದ್ಧಿಗಾಯಿತು. ಅದೇ ರೀತಿ ದೈಹಿಕವಾಗಿ ನಾವು ಅಭಿವೃದ್ಧಿ ಆಗಬೇಕು ಅಂತಂದ್ರೂ ಸಹ ಇದಕ್ಕೆ ಪೂರಕವಾದಂಥ ಚಟುವಟಿಕೆಗಳು, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಬೇಕು.
ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಉಪನ್ಯಾಸಕ ಹಾಗೂ ನೋಡಲ್ ಅಧಿಕಾರಿ ಮರಿದೇವರು, ಸಾಮಾಜಿಕವಾಗಿ ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಶಾಲಾ ಹಂತದಲ್ಲಿ ಆಯ್ಕೆಯಾದ ಮಕ್ಕಳಿಗೆ ಜಿಲ್ಲಾ ಮಟ್ಟದ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಸ್ಪರ್ಧೆ ಏರ್ಪಡಿಸಿದ್ದೇವೆ ಎಂದರು.
ಅದರಲ್ಲಿ ಈಗಾಗಲೇ ನಾವು ಶಾಲಾ ಹಂತದಲ್ಲಿ ಆಯ್ಕೆಯಾದಂಥ ಮಕ್ಕಳಿಗೆ ಎರಡು ಪ್ರಮುಖವಾಗಿ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಅಂತಕ್ಕಂಥ ಕಾರ್ಯಕ್ರಮಗಳನ್ನು ಶಾಲಾ ಹಂತದಲ್ಲಿ ನಡೆಸಿರ್ತಕ್ಕಂಥ ವಿಜೇತ ತಂಡಗಳು ತಾಲೂಕು ಹಂತದಲ್ಲಿ ಆಯಿತು. ತಾಲೂಕು ಹಂತದಲ್ಲಿ ಎರಡೂ ಪ್ರಥಮ ಸ್ಥಾನ ಗಳಿಸಿದಂತಹ ಮಕ್ಕಳನ್ನು ನಾವು ಇವತ್ತು ನಮ್ಮ ಜಿಲ್ಲಾ ಹಂತದಲ್ಲಿ ನಮ್ಮ ಡಯಟ್ ವತಿಯಿಂದ ಈ ಒಂದು ಸ್ಪರ್ಧಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಮಾಸ್ಟರ್ ಸೌಂಡ್ ಕೊಡು, ಸೌಂಡ್ ಕೊಡು. Master master.
ಇದು 11 ಥೀಮ್ಗಳ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ಇದರ ಕಾರಣ ಏನು ಅಂತಂದರೆ, ಶಾಲಾ ಮಕ್ಕಳಲ್ಲಿ ನಮ್ಮ ಸಾಮಾಜಿಕವಾಗಿ ಒಂದು ಜಾಗೃತಿಯನ್ನು ಮೂಡಿಸೋದ್ರ ಜೊತೆಗೆ ಈ ಒಂದು ಥೀಮಿನ ಒಂದು ಅಡಿನಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಈ ಎರಡೂ ಥೀಮ್ನ ಅಡಿನಲ್ಲಿ ಈ ಒಂದು ದಿನ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಜಾನಪದ ಸ್ಪರ್ಧೆಗಳನ್ನು ಇವತ್ತು ಏರ್ಪಡಿಸಿದ್ದೇವೆ.
ನಂತರ ಜಿಲ್ಲಾ ಮಟ್ಟದ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಸ್ಪರ್ಧೆಗಳು ನಡೆಯಿತು.
ನಿಂತ್ಕೊಳ್ಳಿ ನೀವು.
ವೇದಿಕೆಯಲ್ಲಿ ಉಪನ್ಯಾಸಕರಾದ ಪ್ರಶಾಂತ್ ಕುಮಾರ್, ಎಸ್ ಸಿದ್ದರಾಜು, ನಿರ್ಮಲಾ, ಡಿಲೇಸ್ ಮೆರೀನಾ, ರೇಣುಕಮ್ಮ, ಉಮಾ ತೆಹರಾ ಹಾಗೂ ತೀರ್ಪುಗಾರರು ಭಾಗವಹಿಸಿದರು.